ಪ್ರಶ್ನೆ ಬಂದು, ಸ್ವರಾಜ್ಯ ಪಕ್ಷ ಯಾರು ಸ್ಥಾಪಿಸಿದರು? ಉತ್ತರ ಬಂದು CR than ಮತ್ತು ಮೋತಿಲಾಲ್ ಇವರು ಸ್ವರಾಜ್ಯ ಪಕ್ಷವನ್ನು ಸ್ಥಾಪನೆ ಮಾಡುತ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಬಂದು, ಪ್ರಪಂಚದ ಆಳವಾದ ಸರೋವರ ಯಾವುದು? ಅಂದರೆ ಪ್ರಪಂಚದ ಆಳವಾದ ಸರೋವರ ಯಾವುದು? ಉತ್ತರ ಬಂದು ಬೈಕಲ್. ಇದು ಕೂಡ 82,414 ಕಿಲೋಮೀಟರ್ ಆಳವಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಬಂದು, ಯಾವ ದೇಶಕ್ಕೆ ಪಂಚನಾಡು ಸರೋವರಗಳ ಎಂದು ಕರೆಯುತ್ತಾರೆ? ಇದು ಕೂಡ ಉತ್ತರ ಬಂದು ಅಮೆರಿಕ. ಈ ಅಮೆರಿಕ ದೇಶದಲ್ಲಿ ಪಂಚ ಸರೋವರಗಳನ್ನು ಹೊಂದಿಕೊಂಡಿದೆ. ಹಾಗೆ ನೆಕ್ಸ್ಟ್ ಪ್ರಶ್ನೆ ಬಂದು, ಜ್ವಾಲಾಮುಖಿ ನಾಡವೆಂದು ಯಾವ ದೇಶಕ್ಕೆ ಕರೆಯುತ್ತಾರೆ? ಅಂದರೆ ಜ್ವಾಲಾಮುಖಿ ನಾಡು ಎಂದು ಯಾವ ದೇಶಕ್ಕೆ ಕರೆಯುತ್ತಾರೆ? ಉತ್ತರ ಬಂದು ಇಂಡೋನೇಷಿಯಾ. ಹಾಗೆ ನೆಕ್ಸ್ಟ್ ಪ್ರಶ್ನೆ ಬಂದು, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನಗಳ ಕಾಲ? ಅಂದರೆ ಕೆಂಪು ರಕ್ತ ನಮ್ಮ ದೇಹದಲ್ಲಿ ಎಷ್ಟು ದಿನಗಳ ಕಾಲ ಜೀವಂತವಾಗಿರುತ್ತದೆ? ಅಂದರೆ 120 ದಿನಗಳ ಕಾಲ. ಬಿಳಿ ರಕ್ತ ಕಣಗಳ ಜೀವಾವಧಿಯಾಗಿ ಎಷ್ಟು ದಿನಗಳು ಬದುಕಬಲ್ಲವು? ಅವು ಕೂಡ 6 ದಿನ ಅಥವಾ 12 ದಿನಗಳ ಕಾಲ ಅವು ಜೀವಿತವಾಗಿ ಇರಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಬಂದು, ಮೇರಾ ಬಿಲ್ ಮೇರಾ ಅಧಿಕಾರ್ ಈ ಯೋಜನೆಯನ್ನು ಯಾರು ಜಾರಿಗೆ ತರ್ತಾರೆ? ಅಂದರೆ ಮೇರಾ ಬಿಲ್ ಮೇರಾ ಅಧಿಕಾರ್ ಈ ಯೋಜನೆ ಯಾರು ಜಾರಿಗೆ ತರುತ್ತಾರೆ? ಇದು ಉತ್ತರ ಬಂದು ಕೇಂದ್ರೀಯ ಪರೋಕ್ಷ ತೆರಿಗೆಗಳು, ಅಂದರೆ ಕಸ್ಟಮ್ ಮಂಡಳಿ ಜಾರಿಗೆ ತರುತ್ತೆ. ಅಂದರೆ ಕಸ್ಟಮ್ಸ್ ಮಂಡಳಿ ಜಾರಿಗೆ ತರುತ್ತೆ. ನಿಮಗೆ ಈ ಪ್ರಶ್ನೆಗಳು ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ Subscribe ಮಾಡಿ. ಎಲ್ಲರಿಗೂ ಧನ್ಯವಾದಗಳು.